ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳನ್ನು ಜನರಿಗೆ ತಲುಪಿಸುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯನ್ನು ಬೆಳಗಾವಿ ಜಿಲ್ಲೆಯ ಗಣೇಶಪುರದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ವಿವಿಧ ಇಲಾಖೆ ಸಿಬ್ಬಂದಿ ಹಾಗೂ ವಿವಿಧ ಬ್ಯಾಂಕ್ ಅಧಿಕಾರಿಗಳು ಕೇಂದ್ರದ ಯೋಜನೆಗಳ ಕುರಿತು ಅರಿವು ಮೂಡಿಸಿದರು.
ಯಾರನ್ನು ತುಂಬಾ ದೂರದಲ್ಲಿದ್ದಾರೆ ಅಂತ ಅನ್ಕೊಳ್ತಾ ಇದ್ದೆ, ಅವ್ರ ಹತ್ರ ಹೋಯ್ತು. ಇವತ್ತು ನಾವು
ನನ್ನ ಕುಟುಂಬ, ನನ್ನ ಮತ್ತು ನನ್ನ ಗ್ರಾಮವನ್ನು. ನಾನು ಮುದ್ರಾ ಲೋನ್ ಅಡಿಯಲ್ಲಿ ನಾನು ಐವತ್ತು ಸಾವಿರ ಲೋನ್ ತಗೊಂಡಿದ್ದೆ ಎಸ್ ಬಿ I ಮ್ಯಾನೇಜರ್ನಲ್ಲಿ ಬೆಳಗಾವಿ.
ಫಲಾನುಭವಿ ಕುಮಾರ ಹಿರೇಮಠ, ಮುದ್ರಾ ಯೋಜನೆಯಡಿ ಐವತ್ತು ಸಾವಿರ ರೂಪಾಯಿ ಸಾಲ ಪಡೆದಿದ್ದು, ಹೊಲಿಗೆ ಯಂತ್ರಗಳನ್ನು ಖರೀದಿಸಿ ಸುಮಾರು ಇಪ್ಪತ್ತು ಜನರಿಗೆ ಉದ್ಯೋಗಾವಕಾಶವನ್ನು ಕಲ್ಪಿಸಿಕೊಟ್ಟಿದ್ದೇನೆ ಎಂದರು.
ಬಟ್ ನಾನು ತಗೊಂಡು ನಾನು ಹೊಲಿಗೆ ಯಂತ್ರವನ್ನು ಬಿಸ್ನೆಸ್ ಸ್ಟಾರ್ಟ್ ಮಾಡಿದೆ. ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ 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 ಈಗ ನಾನು ಇಪ್ಪತ್ತು ಮಂದಿಗೆ ಜಾಬ್ ಅನ್ನು ವೈಯಕ್ತಿಕವಾಗಿ ಜಾಬ್ ಮಾಡ್ಲಿಕ್ಕೆ ನಾನು ಹೆಲ್ಪ್ ಆಗಿದೆ. ಪ್ರಧಾನಮಂತ್ರಿ ನಾನು ಅದನ್ನು ಅಭಿರ ಅಭಿಯಾಗಿದ್ದೀನಿ. ಬಟ್ ನಾನು ಇನ್ನು ಮುಂದೆ ಇನ್ನೂ ಕೆಲವೊಂದಿಷ್ಟು ಮಂದಿಗೆ ಅಪ್ರೋಚ್ ಮಾಡ್ತಾ ಇದ್ದೀನಿ. ಮುದ್ರಾ ಲೋನ್ ಅಡಿಯಲ್ಲಿ ಬ್ಯಾಂಕ್ ಲೋನ್ ತಗೊಳ್ಳಿ, ಎಸ್ ಬಿ I ನಲ್ಲಿ ಅನುಕೂಲವಾಗಿ ಲೋನ್ ಸಿಗ್ತಾ ಇದೆ.
ಮೋದಿ ಗೌರ್ಮೆಂಟ್ ಇದ.
ಫಲಾನುಭವಿ ಪ್ರಸನ್ನ ಮಗದುಮ್ಮ, ಕೇಂದ್ರದ ಯೋಜನೆಯಡಿ ಸಾಲವನ್ನು ಪಡೆದು ಉದ್ಯಮವನ್ನು ಪ್ರಾರಂಭಿಸಿ ಮುನ್ನಡೆಸುತ್ತಿದ್ದು, ಅನೇಕ ಯುವಕರಿಗೆ ಉದ್ಯೋಗ ನೀಡಲು ಸಾಧ್ಯವಾಗಿದೆ ಎಂದರು.
ನಾನು ಇಂಡಸ್ಟ್ರಿ ಈಗ ನಾಲ್ಕು ವರ್ಷ ಆದ ಸಕ್ಸಸ್ಫುಲಿ ನಾವು ನಡೆಸ್ತಾ ಇದ್ದೀವಿ. ನಾವು ಒಂದು ಐವತ್ತು ಜನಕ್ಕೆ ಎಂಪ್ಲಾಯ್ಮೆಂಟನ್ನು ಕೊಟ್ಟಿದ್ದೀವಿ. ಈಗಾಗಲೇ ನಮಗೆ ಈ ಫೆಸಿಲಿಟಿಯಿಂದ ತುಂಬ ಇದನ್ನಾಗಿ ನಮ್ಮ ಇಂಡಸ್ಟ್ರಿ ಸಕ್ಸಸ್ಫುಲ್ ನಡೀತಾ ಇದೆ.
P M S B Y, P M J J B Y ಮತ್ತು
ಬ್ಯಾಂಕ್ ಆಫ್ ಮಹಾರಾಷ್ಟ್ರದ ಸಿಬ್ಬಂದಿ ಮಾನಸ, ಕೇಂದ್ರದ ಹಲವು ಯೋಜನೆಗಳನ್ನು ಬ್ಯಾಂಕ್ ಮೂಲಕ ಜನರಿಗೆ ತಲುಪಿಸಲಾಗುತ್ತಿದೆ. ಅರ್ಹ ಸಾರ್ವಜನಿಕರು ಬ್ಯಾಂಕ್ಗೆ ಭೇಟಿ ನೀಡಿ ಯೋಜನೆಗಳ ಲಾಭ ಪಡೆದುಕೊಳ್ಳಬಹುದಾಗಿದೆ ಎಂದು ಮಾಹಿತಿ ನೀಡಿದರು.
lower class, lower income group ಎಲ್ಲರಿಗೂ ಇನ್ಶೂರೆನ್ಸ್ ಸಿಗಬೇಕು ಅನ್ನೋಂಥ ಒಳ್ಳೆ ಉದ್ದೇಶದಲ್ಲಿ ಗವರ್ನಮೆಂಟ್ ಆಫ್ ಇಂಡಿಯಾ ಇದನ್ನು ಮಿನಿಸ್ಟ್ರಿ ಆಫ್ ಫೈನಾನ್ಸ್ಲಿಂದ ಇಂಟ್ರೊಡ್ಯೂಸ್ ಮಾಡಿದ್ದು. ಹತ್ತು ರೂಪಾಯಿ ವರ್ಷಕ್ಕೆ ನೀವು ಪ್ರೀಮಿಯಂ ತುಂಬಬೇಕಾಗತ್ತೆ. ತೀರ್ಕೊಂಡ್ರು, ಡೆತ್ ಆಯಿತು ಅಂದರೆ ನಾಮಿನಿಗೆ ಮತ್ತೆ ಎರಡು ಲಕ್ಷ ರೂಪಾಯಿ ಸಿಗುತ್ತೆ.